ಸಾಕು ಸಾಕು ಬೀಡು, ಇವತ್ತು ನೈಟು ಬೀಡು, ಎಣ್ಣೆ ಕುಡಿಯೋದ್ಲಿ. ವರ್ಷ ಕೊನೆ ದಿನ ಒಳ್ಳೆ ಮನುಷ್ಯನಾಗು, ವರ್ಷ ಕೊನೆ ದಿನ ಒಳ್ಳೆ ಮನುಷ್ಯನಾಗು. ಸಾಕು ಸಾಕು ಬೀಡು, ಇವತ್ತು ನೈಟು ಬೀಡು, ಎಣ್ಣೆ ಕುಡಿಯೋದ್ಲಿ. ಎರಡು ಸಾವಿರದ ಇಪ್ಪತ್ತಾರು ಅನ್ನ ನೀರು ಮನೆಗೆ, ಮೈ ಬೆವರು ಸುರಿಸು, ತಂದೆ ತಾಯಿ ಹೆಸರು ಉಳಿಸು. ಸಾಕು ಸಾಕು ಬೀಡು, ಇವತ್ತು ನೈಟು ಬೀಡು, ಎಣ್ಣೆ ಕುಡಿಯೋದ್ಲಿ. ಆನ್ಲೈನಲ್ಲಿ ನೋಡ್ತಿದ್ದೆ, ಸಿಗ್ನಲ್ನಲ್ಲಿ ನೀನು ಲವ್ ಮಾಡ್ತಿದ್ದೆ, ಕೈ ಕೊಟ್ಟೋಗಿದ್ದು ಹುಡುಗಿ ನೋಡಿ ಅಳ್ತಿದ್ದೆ. ಸಾಕು ಸಾಕು ಬೀಡು, ಇವತ್ತು ನೈಟು ಬೀಡು, ಎಣ್ಣೆ ಕುಡಿಯೋದ್ಲೇ. ಒಳ್ಳೆ ಮನುಷ್ಯರು ಹಾಗ್ರು ಒಳ್ಳೆ ಹುಡುಗಿ ಸಿಗ್ತಾಳೆ. ಖಾಲಿ ಪೋಲಿ ಹುಡುಗೀರು ಪ್ರೀತಿ ಮಾಡಿ ಎಣ್ಣೆ ಕುಡ್ದಿ ಸಾಯ್ಬೇಡಿ. ಮನುಷ್ಯ ಬದುಕಬೇಕು, ಎದುರಿಸ್ಬೇಕು. ಎರಡು ಸಾವಿರದ ಇಪ್ಪತ್ತಾರು ಹೊಸ ವರುಷ. ಸಾಕು ಸಾಕು ಬೀಡು, ಇವತ್ತು ನೈಟು ಬೀಡು, ಎಣ್ಣೆ ಕುಡಿಯೋದ್ಲಿ.